ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my YouTube channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ನಮ್ಮನೇಲಿ ಫಂಕ್ಷನ್ ಇದೆ. ಏನು ಫಂಕ್ಷನ್ ಅಂತ ನಾನು ಹಂಗೆ ಕಂಟಿನ್ಯೂ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಇದು ನನ್ನ ತಂಗಿ. ನಾಳೆ ನನ್ನ ತಂಗಿದು ಸೀಮಂತ ಇರೋದ್ರಿಂದ ನಮ್ಮ ಅಕ್ಕನ ಕೈಲಿ ಮೆಹಂದಿನ ಹಾಕಿಸ್ಕೊಳ್ತಿದ್ದಾಳೆ. ಒಂದು ಕೈ ಫಿನಿಶ್ ಆಗಿದೆ, ಮತ್ತು ಇನ್ನೊಂದು ಕೈನ ಹಾಕಿಸ್ಕೊಳ್ತಿದ್ದಾಳೆ. ಅಷ್ಟರೊಳಗಡೆ ನಾನು ಕೂಡ ಪಾಪನ ಮಲಗಿಸ್ಬಿಟ್ಟು, ಅವಳು ಹಾಕ್ಸ್ಕೊಂಡಾದ್ಮೇಲೆ ನಾನು ಕೂಡ ಮೆಹಂದಿನ ಹಾಕಿಸ್ಕೊಬೇಕು. ನಾನು ಪಾಪುಗೆ ಊಟ ಮಾಡ್ಸೋಕೆ ಹೋಗ್ತಿದ್ದೀನಿ. ಅಕ್ಕ ಮೆಹಂದಿನ ಬಿಟ್ಕೊಡ್ತಿದ್ದಾರೆ ಅವಳಿಗೆ. ಆ್ಯಂಡ್ ಫೈನಲಿ ನನ್ನ ಪಾಪು ಮಲ್ಕೊಂಡು ನಾನು ನಮ್ಮ ಅಕ್ಕವ್ರ ಮನೆಗೆ ಬಂದು ಮೆಹಂದಿನ ಹಾಕ್ಸ್ಕೊಳ್ತಿದ್ದೀನಿ. ಅವಳಿಗೂ ಕೂಡ 1 ಇಯರ್ ಬೇಬಿ ಇದೆ. ಮೆಹಂದಿ ಒಂದು ಕೈಗೆ ಫಿನಿಶ್ ಮಾಡಲು ಪಾಪು ಹೇಳ್ತು ಅಂತ ಹೇಳಿ ಸಮಾಧಾನ ಮಾಡೋಕ್ಕಂತ ಹೋಯಿತು. ನಾನು ಹಂಗೆ ಫೋಟೋಸ್ ವೀಡಿಯೋಸ್ನ ತೊಗೊಳ್ತಿದ್ದೆ. ಮತ್ತು ಬಂದು ಎರಡು ಕೈನೂ ಕೂಡ ಫಿನಿಶಿಂಗ್ ಮಾಡಿಕೊಡ್ತು ಅಕ್ಕ. ನೋಡಿ, ಮೆಹಂದಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಡಿಸೈನ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಮೆಹಂದಿ ಡಿಸೈನ್ ಚೆನ್ನಾಗಿದೆ ಅಂತ ಹೇಳಿ. ನನಗಂತೂ ಮುಂಚೆಯಿಂದನೂ ಮೆಹಂದಿ ಕ್ರೇಜ್ ಸಿಕ್ಕಾಬಟ್ಟೆ. ಸೊ ಹಾಗಾಗಿ ಫೈನಲಿ ನನಗಂತೂ ಮೆಹಂದಿ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ಸೊ ನೋಡೋಣ ಬೆಳಗ್ಗೆ ಹೇಗೆ ಕಲರ್ ಬಂದಿರುತ್ತೆ ಅಂತ ಹೇಳಿ. ಸಿಂಪಲಾಗಿ ಗ್ರ್ಯಾಂಡಾಗಿ ಕಾಣಿಸ್ತಿದೆ. ಫೈನಲಿ ನಾನು ಮೆಹಂದಿನ ಬಿಡಿಸ್ಕೊಂಡು ಮನೆಗೆ ಹೋಗೋಷ್ಟ್ರೊಳಗಡೆ ಮಧ್ಯರಾತ್ರಿ 1 ಗಂಟೆ ಆಗಿತ್ತು. ನೋಡಿ, ಟೈಮ್ ನೋಡ್ತಿರ್ಬೋದು ನೀವು, 1 ಗಂಟೆ 6 ನಿಮಿಷ ಆಗಿದೆ ಇವಾಗ ಟೈಮ್. ನೋಡಿ, ಈಗ ಬೇಗ ಬೇಗ ಮಲ್ಕೊಬೇಕು, ಯಾಕಂದರೆ ಬೆಳಗ್ಗೆ ಬೇಗ ಏಳಬೇಕು. ಹಾಗಾಗಿ ಈಗ ಮಲ್ಕೊಳ್ಳೋಕ್ಕೆ ಹೋಗ್ತಿದ್ದೀನಿ. ನಾನು ಬೆಳಗ್ಗೆ ವೀಡಿಯೋನು ಇದೇ ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಿದ್ದೀನಿ. ನೋಡಿ, ಬೆಳಗ್ಗೆ ಎದ್ದು ಕೈ ಎಲ್ಲ ತೊಳೆದು ಮೆಹಂದಿ ಅಂತೂ ತುಂಬ ಕಲರ್ ಬಂದಿತ್ತು. ಒಂದು ಕಡೆ ಫಂಕ್ಷನಿಗೂ ಎಲ್ಲ ರೆಡಿ ಆಗ್ತಿದೆ. ಸೊ ನಾನು ಫ್ರೆಶ್ ಅಪ್ ಆಗಿ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಿದ್ದೀನಿ, ಯಾಕಂದರೆ ನಮ್ಮ ಅಕ್ಕವ್ರ ಮನೇಲೇ ರೆಡಿ ಆಗೋಣ ಅಂತೇಳಿ. ನೋಡೋಣ ಬನ್ನಿ, ರೆಡಿ ಆದಮೇಲೆ ನನ್ನ ಫೈನಲ್ ಲುಕ್ ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ನನ್ನ ಪ್ರಾಪರ್ಟೀಸ್ ರೆಡಿ ಆಗೋದಕ್ಕೆ ಸಿಂಪಲಾಗಿ ನಾನು ಮನೇಲೇ ರೆಡಿ ಆಗ್ತಿದ್ದೀನಿ. ಪಾರ್ಲರಿಗೆ ಏನು ಹೋಗಿ ರೆಡಿ ಆಗ್ತಿಲ್ಲ ನಾನು. ನನ್ನ ಹತ್ರನೇ ಕೆಲವೊಂದು ಮೇಕಪ್ ಪ್ರಾಡಕ್ಟ್ ಇರೋದ್ರಿಂದ ಆಲ್ಮೋಸ್ಟ್ ಯಾವಾಗಲೂ ನನಗೆ ನಾನೇ ರೆಡಿ ಆಗ್ತೀನಿ, ಸೆಲ್ಫ್ ಮೇಕಪ್ ಮಾಡ್ಕೊಳ್ತೀನಿ. ನೋಡಿ, ಸ್ಯಾರಿ ಎಲ್ಲ ವೇರ್ ಆಗಿದೆ. ಮತ್ತು ಈಗ ಫೇಸಿಗೆ ಮೇಕಪ್ ಮಾಡ್ಕೊಳ್ತಿದ್ದೀನಿ. ಫೈನಲಿ ಮೇಕಪ್ ಕೂಡ ಆಯಿತು. ಈಗ ಹೇರ್ ಸ್ಟೈಲ್ ಮಾಡಬೇಕು. ಸ್ವಲ್ಪ ನನ್ನ ಹೇರು ಕರ್ಲಿ ಇರೋದ್ರಿಂದ ಸ್ವಲ್ಪ ಹೇರ್ ಸ್ಟೈಲ್ ಮಾಡೋದಕ್ಕೆ ಕಷ್ಟ. ಸೊ ಹಾಗಾಗಿ ನಾನು ನಮ್ಮ ಅಕ್ಕನ ಹತ್ರ ಹೇರ್ ಸ್ಟೈಲ್ನ ಮಾಡಿಸ್ಕೊಳ್ತಿದ್ದೀನಿ. ಫೈನಲಿ ಹೇರ್ ಸ್ಟೈಲೆಲ್ಲ ಮುಗೀತು. ನೋಡಿ, ನಮ್ಮ ಅಕ್ಕ ನೀಟಾಗಿ ಹೇರ್ ಸ್ಟೈಲ್ನ ಮಾಡಿಕೊಟ್ಟಿದ್ದಾಳೆ. ನನಗಂತೂ ತುಂಬ ಇಷ್ಟ ಆಯಿತು. ಫೈನಲಿ ನನ್ನ ಲುಕ್ಕು ಹೀಗಿದೆ. ನನ್ನ ಸ್ಯಾರಿ ಕಲರ್ ಬಂದು ರೆಡ್ ಆ್ಯಂಡ್ ಬಾಟಲ್ ಗ್ರೀನು. ಈ ಕಲರ್ ಸ್ಯಾರಿ ಬೇಕು ಅಂತಲೇ ಪರ್ಚೇಸ್ ಮಾಡಿದ್ದು ನಾನು.
ಫೈನಲಿ ಲುಕ್ ಹೀಗಿದೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ರೆಡಿಯಾಗಿ ನಾನು ನಮ್ಮ ತಂಗಿ ಹತ್ರ ಬಂದೆ. ಅವಳ ಜೊತೆ ಒಂಚೂರು ವೀಡಿಯೋನ ಮಾಡಿಕೊಂಡು ನೆಕ್ಸ್ಟು ಜನಗಳನ್ನ ಮಾತಾಡ್ಸೋಕ್ಕೆ ಹೋದೆ. ಜನಗಳನ್ನೆಲ್ಲ ಮಾತಾಡ್ಸಾದ್ಮೇಲೆ ಫ್ರೆಂಡ್ಸು, ಫ್ಯಾಮಿಲಿ ಅವರೆಲ್ಲ ಬಂದಿದ್ದಾರೆ. ಹಾಗೆ ಅವ್ರದ್ದು ಕೂಡ ಒಂದು ಸಣ್ಣ ವೀಡಿಯೋನ ಮಾಡಿಕೊಂಡು ಅವರನ್ನೆಲ್ಲ ಮಾತಾಡಿಸ್ಕೊಂಡು ನೆಕ್ಸ್ಟು ಕೆಲವೊಂದು ಶಾಸ್ತ್ರಗಳು ನಡೆದೋಗಿತ್ತು. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಫೈನಲಿ ಫ್ಯಾಮಿಲಿ ಫೋಟೋ ಶೂಟ್ ಮಾಡಿಸೋ ಟೈಮ್ ಬಂತು. ಫ್ಯಾಮಿಲಿಯವರೆಲ್ಲ ಫೋಟೋ ತೆಗೆಸ್ಕೊಳ್ತಿದ್ವಿ. ನಾನು, ನಮ್ಮ ಅತ್ತೆ, ನನ್ನ ಮೈದ, ನನ್ನ ವಾರ್ಗಿತಿ, ನನ್ನ ಹಸ್ಬೆಂಡು. ಫೈನಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡಾಯಿತು. ನಮ್ಮ ಅತ್ತೆಯವರ ಅತ್ತೆ ಅಂದರೆ ನಮ್ಮ ಮನೆಗೆ ವಯಸ್ಸಾಗಿರೋ ದೊಡ್ಡವರು ಅಂತಂದರೆ ಇವರೇ ನಮ್ಮ ಅತ್ತೆಯವರ ಅತ್ತೆ. ಅವ್ರದ್ದು ಕೂಡ ಫ್ಯಾಮಿಲಿ ಫೋಟೋನೆಲ್ಲ ತೆಗೆಸಿ ನಮ್ಮದು ಕೂಡ ಫ್ಯಾಮಿಲಿ ಫೋಟೋ ಎಲ್ಲ ಮುಗೀತು. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. Love you all.